ಹ್ಞೂನವ್ವ, ಆಗ್ಯದ ನೋಡು ಶ್ರುತಿ, ನಿಂದಾಗ್ಯದ ಕೆಲಸ? ಯಾಕ ನೀನು ಬಂದಿಲ್ಲ, ಬಟ್ಟೆ ತಂದಿಲ್ಲ ಯಾಕ? ಅಯ್ಯ, ತರ್ಬೇಕವ್ವ ಬಟ್ಟಿ, ನಮ್ಮವ್ವ ಬರ್ತೀನಿ ತರ್ತೀನಿ ಅಂದಾಳ, ಅದಕ್ಕೆ ನಾನೇ ಕಲ್ಲು ಹಿಡ್ದಾಯ್ತು ಅಂತೇಳಿ ಬಂದೆ, ಜಲ್ದಿ ಬಂದೆ. ಮತ್ತು ಏನು ಮಾಡಿದ್ರವ್ವ ನಾಷ್ಟಕ್ಕೆ? ಯಾ, ಏನಿಲ್ವ, ಇವತ್ತ ದೋಸೆ ಮಾಡಿದ್ದೆ ನಾನು. ಚಿಕ್ಕೋಳ್ನು ಅದೇ ತಿಂದವ, ನಿಮ್ಮ ಅಣ್ಣನೂ ಅದೇ ತಿಂದಾನ. ಮತ್ತು ನೀ ಏನು ಮಾಡಿರಿ? ಯಾ, ನಾವೇನಿಲ್ವ ಇವ, ರೊಟ್ಟಿ ಪಲ್ಯ ಮಾಡಿದ್ವಿ. ಆಯ್ತು ನೋಡು. ಮತ್ತೇನವ ಮಲ್ಲಮ್ಮವ್ವ, ನೀ ಏನು ಮಾಡಿದಿ?
ಅಯ್ಯ, ಏನಿಲ್ವಾ, ನಾನು ಅದೇ ರೊಟ್ಟಿ ಪಲ್ಯನೇ ಮಾಡೀನಿ. ಎಲ್ಲಿ ಮುಂಜಾನೆ ಮುಂಜಾನೆ ಅದು ನಾಷ್ಟ ಮಾಡ್ಕೊತ ಕುಂದ್ರಲ್ಲ ನಿನ್ನ ಕೋಡಿ. ಹ್ಞೂ, ನಾಷ್ಟ ಮಾಡಿದ್ರು ಮತ್ತೆ ರೊಟ್ಟಿ ಮಾಡೋದೇನು ತಪ್ಪಲ್ಲ, ಅದಕ್ಕೆ ಸುಮ್ಮ ನಾಷ್ಟ ಮಾಡೋದು ಬಿಟ್ಟು ಬಿಟ್ಟಿನಿ, ರೊಟ್ಟಿ ಮಾಡಿಬಿಡ್ತೀನಿ ಆ ಕಡೆ.
ಹೌದು ನೋಡುವ ಯವ್ವ, ಅದೇ ಮಾಡೋದು ಚಲೋ ಕಡೆ. ಯಾ, ನಾಷ್ಟ ಮಾಡಿ ಅದು ಮಾಡಿ ಎಲ್ಲ ಮಾಡ್ಬೇಕಲ್ಲ, ಒಂದೊಂದು ಕೆಲಸನೇ ಆಗ್ತದ. ಮತ್ತು ಇದೇನು ಬಟ್ಟೆ ಏನು ಬಕ್ಕಳಿದಂಗೆ ಕಾಣ್ತಾವ ಯಾಕ? ಯಾರು ಬಂದಾರ ಏನು ಊರ್ಲಿಂತ?
ಯಾ, ಊರ್ಲಿಂದಲ್ಲಿ ಬರ್ತಾರ. ಹ್ಞೂ, ಇವೇ ಮನೇನ ಬಟ್ಟಿನೇ, ದಿನ ಒಂದು ಡಿಗ್ಗಿ ಬಟ್ಟೆ ಇರ್ತಾವೆ ನಮ್ಮವು. ಹ್ಞೂ, ಒಕ್ಕೊಂಡು ಹೋಗೋದ್ರಾಗ ಸಾಕು ಸಾಕು ಸಾಕಾಗ್ತದ, ಕೈ ಕಾಲ ನಾವು ಜೋತ್ ಬಿದ್ದು ಹೋತಾವು ಹೋಗೋದ್ರಾಗ, ಏನು ಮಾಡೋದು? ಹ್ಞೂ, ಅವ್ರ ಹತ್ರ ಒಬ್ಬರು ಬರಂಗಿಲ್ಲ ಸುಬ್ಬಾರು, ಟಿವಿ ಮುಂದೆ ಕೂತು ಬಿಡ್ತಾರೆ. ಮುಂಜಾನೆನೂ ಟಿವಿನೇ, ರಾತ್ರಿನೂ ಟಿವಿನೇ. ಅದೆಂತದ ಸುಡುಗಾಡ Big boss ಅಂತ ಇವ, ಆ ಬಾಸ್ ನೋಡ್ಕೊತ ಕುಂತು ಬಿಡ್ತಾರೆ ನೋಡುವ ಇವ.
ಎಲ್ಲದ Big boss ಮುಗೀತಲ್ಲ, ಮತ್ತೆ ಮೊನ್ನೆನೇ ಮುಗೀತಲ್ಲ. ಇನ್ನ ಏನು Big boss ನೋಡ್ತಾರತ್ತವ ಅವರು? ಅಯ್ಯ, ಹೌದಾ ಕೊಡಿ, ಅಂದಂಗ ಯಾರು ಗೆದ್ರ Big boss? ನಾನು ನೋಡ್ಲೇ ಇಲ್ಲ ನೋಡವ ಲಾಸ್ಟಿಗೆ ಯಾರು ಗೆದ್ರು? ನಮ್ಮ ಹನುಮಂತ ಗೆದ್ದಾನಲ್ಲ, ಗೊತ್ತಿಲ್ಲ ನಿನಗ? ಅವನು ನಮ್ಮ ಕಡೆದವನೇ ಅಂತವ. ನೋಡಿದಿಲ್ಲ, ಲುಂಗಿ ಉಟ್ಕೊಂಡು ಇರ್ತಿದ್ನಲ್ಲ Big boss. ಅವನೇ ಗೆದ್ದಾನ ನೋಡು.
ಅಲ್ಲ ಕೋಡಿ, ಅದು ಪಾರ್ ಯಾವಾಗ ನೋಡಿದ್ರು ಲುಂಗಿನೇ ಉಟ್ಕೋತಿತ್ತಲ್ಲ, ಯಾಕೆ ಅದಕ್ಕೆ ಪ್ಯಾಂಟ್ ಗಿಟ್ ಹಾಕೋಕೆ ಬರಲ್ಲ ಏನದಕ್ಕೆ?
ಅವ ಪ್ಯಾಂಟ್ಗೆ ತಗೊಳ್ಳಲೇವ ಅಂತದ ಹಾಡ ಹಾಡಕ್ ಬಂದ್ರೆ ಅವ ಲುಂಗಿ ಉಟ್ಕೊಂಡು ಬಂದಿದ್ದ. Big boss ಏನವ ಪ್ಯಾಂಟ್ ಹಾಕೋತಾನ? ಅವ ಲುಂಗಿನ ಉಟ್ಕೋತಾನ ನೋಡು. ನಮ್ಮ ಕಡೆದವಲ್ಲ, ಮತ್ತ ನಮ್ಮ ಮಂದಿ ಹೆಂಗ್ ಬಿಟ್ಟು ಕೊಡ್ತಾರದು?
ಅಯ್ಯ, ಅದು ಖರೆ ಅದು ಬಿಡು. ಹ್ಞೂ, ನಮ್ಮ ಮಂದಿ ಎಲ್ಲಿ ಹೋದ್ರೂ ನಮ್ಮದು ಇದು ಒಂದು ಬಿಡಲ್ಲ ನೋಡುವ, ಅದೊಂದು ಚಲೋ ನೋಡು. ಚಂದ ಮಾತಾಡ್ತಿದ್ದ ಅಂದ್ರೂ ಯಾರೋ ಇದ್ನಲ್ಲ ಅವನ ಜೊತೆ, ಯಾವಾಗ ಇರ್ತಿದ್ನಲ್ಲ ಅವನ ಜೊತೆನೇ ಇರ್ತಿದ್ನಲ್ಲ.
ಏ, ಅವನ ಅವ ಆ ಕಡೆ ಅವ, ಈ ಕಡೆ ಅಲ್ಲ, ಆ ಕಡೆ ಅವ. ಅಂದ್ರೆ ನೋಡಿ ಎಷ್ಟು ಚಂದ ಇದ್ದ ಅವ್ನ ಜೋಡಿ, ಗೆಳೆಯ ಗೆಳೆಯ ಅನ್ಕೊಂಡು, ದೋಸ್ತ ದೋಸ್ತ ಅನ್ಕೊಂಡು ಚಂದ ಇದ್ದ ನೋಡು ಅವ್ರ ಜೋಡಿ. ಚಂದ ಇದ್ದ.
ಅಂದಂಗ ಈ Big boss ಬರ್ತಾರಲ್ಲ ನಿನ್ನ ಕೋಳಿಗಳೇ, ಅವಕ್ಕೆ ಏನು ಸುಮ್ ಕರೆಸ್ತಾರ, ರೊಕ್ಕ ಕೊಡ್ತಾರ ಅವರಿಗೆ?
ಏವ ತಾಯಿ, ನೀ ಏನ್ ತಕ್ಕೈತೆ ಏವ, ಸುಮ್ಮನೆ ಯಾರನ್ನ ಬರ್ತಿರ್ಬೇಕನು? ಹಾ, ರೊಕ್ಕ ಕೊಟ್ರೆ ಬರ್ತಾರ, ಸುಮ್ ಸುಮ್ಮನೆ ಕರೆಸ್ತಾರನು? ಮನಾ ರೊಕ್ಕ ಕೊಡ್ತಾರೆ ಅವ್ರಿಗೆ. ಗೆದ್ರ ಎಟ್ಟ ಕೊಡ್ತಾರತ್ತೇವ, 50 ಲಕ್ಷ ಏನೋ ಕೊಡ್ತಾರತ್ತೇವ ತಾಯಿ.
ಹಾಂ, 50 ಲಕ್ಷ ಕೊಡ್ತಾರ? ಏ ಯವ್ವ, ಕತಿ ಕಾರ್ಬಾರ, ಏನು ಕಂಟ ಕಡಿತಾರೆ ಅವರು 50 ಲಕ್ಷ ರೂಪಾಯಿ ಕೊಡಕ್ಕೋರಿಗೆ ತಾಯಿ?
ಅಯ್ಯ, 50 ಲಕ್ಷ ಕೊಡ್ತಾರ ಮತ್ತೆ ಸುಮ್ಮನು ಮತ್ತೆ. ಮತ್ತೆ ಸೊ ಅವೆಲ್ಲ ಮಾಡ್ತಾರಲ್ಲ ಅವರು ಬಂದ್ ಕೇಸಿಂದ ಅಲ್ಲಿ ಜಗಳ ಆಡೋದು, ಅದು ಮಾಡೋದು, ಇದು ಮಾಡೋದು ಎಲ್ಲ ಮಾಡ್ಬೇಕಲ್ಲ, ಮತ್ತಂದ್ರೆ ಕೊಡ್ತಾರ 50 ಲಕ್ಷ. ಇರ್ಬೇಕಲ್ಲ 100 ದಿನ ಮನ್ಯಾಗ, ಫೋನ್ ಗೀನ್ ಏನು ಇಲ್ಲಾರ್ದ, ಮನೆಯವ್ರು ನೋಡ್ಲಾರ್ದ, ಯಾರ ಜೋಡಿ ಮಾತಾಡ್ಲಾರ್ದ ಇರ್ಬೇಕಲ್ಲ ಮತ್ತೆ, ಅದಕ್ಕೆ ಕೊಡ್ತಾರ ಮತ್ತೆ 50 ಲಕ್ಷ.
ಐ ಬಿಡಿ ಅವ್ವ, ಅದೇನು ದೊಡ್ಡ ಆಗೋದು ಜಗಳ ಆಡೋದು? ಹ್ಞೂ, ನಾವೇನು ಜಗಳ ಆಡಲ್ಲೇನು? ದಿನ ಒಂದು ಕಾಲ ಜಗಳ ಆಡ್ತೀವಲ್ಲ, ಅಂತ ವೇಸ್ಟ್ ಜಗಳ ಮಾಡ್ತೀವೇನೋ? ಅವೇನು ಭಾಳ ಜಗಳ ಆಡ್ಯಾವ? ಹ್ಞೂ, ಯಾವಾಗ ನೋಡಿದ್ರು ಅಕ್ಕಿ ಮಲಿಕಿ ಇಕ್ಕಿ ಮಲಕಿ ಆಟೆ, ಮತ್ತೇನು ಜಗಳ ಮಾಡ್ತಾವು? ಹ್ಞೂ, ನಾವೇನು ಮಾಡಲ್ಲನು? ಅಲ್ಲ ಕೋಳಿಗಳೇ, ಬರೇ ಅಂಥವ್ರಿಗೆ ಕರೆಸ್ತಾರ ಈ Big boss ಇಗೆ, ನಮ್ಮಂಥವ್ರಿಗೆ ಕರ್ಸಲ್ಲ ನೋಡಿ ನೀನು ಒಟ್ಟ, ಯಾಕೆ ಅನ್ಬೇಕು?
ಹಾ, ನೀನು Big boss ಹೋಗ್ತೀಯವ್ವ? ಹೋಗತ್ತಿ ತಗೋ. ಹೇಳ್ತೀನಂತ. ಜಿ ಅದು ಯಾವ್ದದು ಚಾನಲ್ ಕಲರ್ಸ್ ಕನ್ನಡದವರಿಗೆ ಹೇಳಮಂತ. ನಮ್ಮ ಮಲ್ಲಮ್ಮಕ್ಕಗೂ ಕರ್ಕೊಂಡು ಹೋರಿ Big boss ಇಗೆ ಅಂತ ಹೇಳಿ ಹೋಗತ್ತಿ.
Big boss ಗೊತ್ತಾಯ್ತು, ಬಿಗ್ ಬಾಸಿಗೆ ಏನಾರ ಮಾಡಿದಿ? ಯವ್ವ ಯವ್ವ, ಮೊದಲ ಟಿವ್ಯಾಗ ಹೋಗ್ಬೇಕು, ಟಿವ್ಯಾಗ ಏನೇನೋ ಮಾಡಬೇಕು, ಆಮೇಲೆ ಬಿಗ್ ಬಾಸಿಗೆ ಕರ್ಕೋತಾರ.
ಅಯ್ಯ ಬಿಡು, ನಮ್ಮಂತರಿಗೆಲ್ಲ ಯಾರು ಟಿವ್ಯಾಗ ಕರ್ಕೋಬೇಕು? ಹಳ್ಳನವ್ರಿಗೆ. ನಾವೇನು ಟಿವ್ಯಾಗ ಹೋಗೋದು ಅಟ್ರಾಗ್ಯದ, ಬಿಗ್ ಬಾಸಿಗೆ ಹೋಗೋದು ಅಟ್ರಾಗತ್ತವು. ಅಂದ್ರೂ ಏನು ಬಿಡವ, ಅವ್ರೇನು ಭಾಳ ಕಮಾಯಿ ಕಡಿತಾರೆ ಬಿಗ್ ಬಾಸ್ನಾಗ ಹೋಗ್ಕೇಸಿಂದ. ಸುಮ್ಮನೆ ಆಟ ಆಟ ರೊಕ್ಕ ಕೊಡ್ತಾರೆ. ಮತ್ತು ಗೆದ್ದವ್ರಿಗೆ ಅಟ್ಟೆ ಕೊಟ್ರೆ ಮತ್ತು ಉಳ್ದವ್ರಿಗೆ ಕೊಡಲ್ಲ ಏನು ರೊಕ್ಕ?
ಏ, ಯಾಕೆ ಕೊಡಂಗಿಲ್ಲ? ಕೊಡ್ತಾರಲ್ಲ ಅವ್ರಿಗೂ. ಅವ್ರಿಗೂ ಇಟ್ಟಿಟ್ಟು ಇರ್ತದ ರೊಕ್ಕ, ಅಟ್ಟು ಕೊಡ್ತಿರ್ಬೇಕು. ಗೆದ್ದವ್ರಿಗಂತ್ರ 50 ಲಕ್ಷನ ಕೊಡ್ತಾರಂತ ಮತ್ತ. ನೀ ಏನಾರು ಹೇಳವ ಮಲ್ಲಮ್ಮವ್ವ, ನೀ ಹೇಳಿದ ಖರೆ ಅದ್ ನೋಡು. ಅಲ್ಲ, Big boss ಅವರು ಬರೇ ಟಿವಿನವರಿಗೆ ಕರ್ಕೊಂಡ್ರ ಮತ್ತೆ ನಮ್ಮಂತರಿಗೆ ಯಾವಾಗ ಕರ್ಕೋಬೇಕು? ನಮ್ಮಂತರಿಗೂ ಕರ್ಕೋಬೇಕಿಲ್ಲ, ಹಳ್ಳನವ್ರಿಗೂ. ಹಳ್ಳನ ಹೆಂಗಸರು ಎಷ್ಟು ಕಷ್ಟ ಪಡ್ತಾರ, ಎಟ್ಟಿಲ್ಲ, ಏನು ಕತಿ. ನಮ್ಮಂತರ ಸಲಗೂ ಒಂದ್ಸಲ Big boss ಮಾಡ್ಬೇಕು ನೋಡುವ. ನೀ ಏನಾರ ಹೇಳು, ಹೌದಂತಿ ಅಲ್ಲಂತ ಹೇಳು. ಏ ಹೌದೌದು ತೋರಿ, ಮಾಡ್ಬೇಕು ಮಾಡ್ಬೇಕು Big boss. ನಿಮ್ಮಂತರ ಸಲುವಾಗಿ ಮಾಡ್ಬೇಕು. ಮತ್ತೆ ಪಾಪ ನೀವೆಲ್ಲ ಹೈರಾಣಾಗಿರ್ ದುಡ್ಡು ದುಡ್ಡು, ನಿಮ್ಮಂತರ ಸಲುವಾಗಿ ಮಾಡ್ಬೇಕು. ಚಾನಲ್ ಅವ್ರಿಗೆ ಹೇಳಮ್ರತ್ತ, ನಮ್ಮ ಹಳ್ಳನ ಹೆಂಗಸರಿಗೂ ಒಂದು Big boss ಮಾಡ್ರಿ, ನಾವು ಬರ್ತೀವಿ ಅಂತ ಹೇಳ್ಕಸಿಂದ ಹೇಳಮ್ರತ್ತ. ಅವಾಗ ಏನದಂದ್ರ ಅವರು ಒಬ್ಬೊಬ್ರಿಗೆ ಕಾಯ್ಲಕ್ಕ ಒಬ್ಬೊಬ್ರಿಗೆ ವಾಚ್ಮನ್ಗಳಿಗೆ ಇರ್ಬೇಕಾಗ್ತದ. ಆಮೇಲೆ ಜಗಳ ಆಡ್ಲಕ್ಕ, ಕೂದಲು ಹರ್ಕೊಳಕ ಬಿಡಿಸ್ಬೇಕಲ್ಲ ಮತ್ತೆ ಅವರೆಲ್ಲ ನಿಮಗ. ಅದಕ್ಕೆ ಅಯ್ಯ ಹಂಗೆ ಕೇಳ್ತೇವೆ ಸವಿತಾ, ಯಾಕೆ ಏನು ನಾವೇನು ಬಿಗ್ ಬಾಸಿಗೆ ಹೋಗ್ಬಾರ್ದೇನು? ನಮ್ಮಂತವ್ರು ಬರ್ಬಾರ್ದತ್ತೆ ನೀನು ಕಾನೂನು ಗಿನೂನು ಅದೇನು? ಭಾರಿ ಆಯ್ತು ಬಿಡು ನೀನು. ಹೋಗ್ಬೇಕು, ನಮ್ಮಂತವ್ರು ಬಿಗ್ ಬಾಸಿಗೆ ಹೋಗ್ಬೇಕು. ಅದ ನೋಡ್ಲಕ್ಕಾದ್ರ ಹಳ್ಳನೂರ್ ಬೇಕು, ಬಿಗ್ ಬಾಸಿಗೆ ಕರೀಲಕ್ಕಾದ್ರ ಹಳ್ಳನೂರ್ ಬೇಡೇನು ಮತ್ತೆ? ಯಾವಾಗ ಟಿವ್ಯಾಗ ಮತ್ತೆ ಬಂದವರೇ ಬಂದ್ರೆ ಮತ್ತೆ ಉಳ್ಕಿದವ್ರು ಯಾವಾಗ ಹೋಗ್ಬೇಕು ಮತ್ತೆ ಟಿವ್ಯಾಗ?
ಹೌದು ನೋಡುವ, ಕರೆ ಹೇಳ್ದೆ ನೀನು. ಬರೇ ನಾವು ನೋಡೋದೇ ಮಾಡಿದ್ರ ಮತ್ತೆ ನಾವು ಯಾವಾಗ ಹೋಗ್ಬೇಕು, ಏನು ಕತಿ? ನಮ್ಮಂತವ್ರನ್ನು ಕರಿಬೇಕು ಮತ್ತೆ ಬಿಗ್ ಬಾಸಿಗೆ.
ಅಯ್ಯ ಅಯ್ಯ ಬಿಡ್ರಿ, ಆಲಾರ್ದು ಹೋಲಾರ್ದು ಅವೆಲ್ಲ ಮಾತಾಡ್ಕೋತ ಕೂತ್ರೆ ಅದಕ್ಕೆ ಬರ್ತದ? ನಮ್ಮಂತರಿಗೆಲ್ಲ ಯಾರು ಕರೀತಾರೆ ಬಿಗ್ ಬಾಸಿಗೆ? ಬಿಗ್ ಬಾಸಿಗೆ ಅವೆಲ್ಲ ಏನಿದ್ರು ಅಲ್ಲ ಟಿವ್ಯಾಗ ಅದ್ರಾಗ ಇದ್ರಾಗ ಬಂದವರಿಗೆ ಕರೀತಾರ ಅವ್ರು ಬಿಗ್ ಬಾಸ್ನಾಗ. ನಮ್ಮಂತರಿಗೆಲ್ಲ ಕರೆಯಲ್ಲ ಅವ್ರು, ಆಯ್ತಿಲ್ಲ? ಪಾಪ ಅವ್ರಿಗೆ ನಮ್ಮಂತರಿಗೆ ಕೊಡ್ಲಕ್ ರೊಕ್ಕ ಇರ್ಲಿಕ್ಕಿಲ್ಲ, ಅದಕ್ಕೆ ಕರೆಯಲ್ಲ ತಗೋ.
ಅಯ್ಯ ಹೌದು ಬಿಡವ, ಹೋಲ್ ಬಿಡು, ಅವೇನಾಗವಲ್ಲ ಹೋಗವಲ್ಲ ಬಿಡು. Big boss ಸುದ್ದಿ ಮಾತಾಡ್ಕೋತ ಕೂತ್ರ ನಮ್ಮ ಬಟ್ಟೆ ಇಲ್ಲೇ ಕುಂದಿರ್ತಾವ. ಬಟ್ಟೆ ಹೋಗೋದಕ್ಕೆ ಮನೆಗೆ ಹೋಗ ಮೊದಲು, ಮತ್ತೆ ಹೋದ್ಮೇಲೆ ಮತ್ತೆ ಕೆಲಸ ಇರ್ತದೆ. ಅದೇನು ಚಂತನ Big boss ಮಾತಾಡಿದ್ರೆ ಏನು ಬರ್ತದೆ ನಮಗೆ? ಉಳ್ಳಕ್ಕೆ ಬರ್ತದೆ, ತಿಲ್ಲಕ್ಕೆ ಬರ್ತದೆ? ಅವ್ರೇನು ಬಂದೆ ನಮ್ಗೇನು ರೊಕ್ಕ ಕೊಡ್ತಾರ? ಹುಚ್ಚರು ಹುಚ್ಚರು ನೋಡ್ತಾರೆ Big boss. ನಾವು ಮಾತಾಡ್ತೀವಿ ನೋಡಿ ಹಾಗೆ.
ಹೌದು ಬಾ, ಯಾ Big boss ನೋಡಿ ಏನು ಮಾಡ್ತಾ ಆಯ್ತಲ್ಲ, ಹೋಗೋದಾಯ್ತು Big boss. ಇನ್ನೇನು ಬಿಗ್ ಬಾಸ್ನ ಆಯ್ತು, Big ಬಾಸ್ನ ಆಯ್ತು, ಮತ್ತೆ ಇನ್ನೇನು ಹೊಸದು ಬರ್ತದೆ ನೋಡ್ಬೇಕು ನೋಡುವ. ಅದೇನ ನಗ್ಸೋದು ಬರ್ತವ ಇವಾಗ Big boss ಮುಗಿತತ್ತ, ನಗ್ಸೋದೇನ ಬರ ಹೊಂಟದ ನೋಡು. ಅವಾಗ ಮಾಡ್ತಿದ್ನಲ್ಲ ಅದ್ಯಾರ ಸೃಜನ್ ಏನೋ ಯಾರ ಲೋಕೇಶ್ ಏನೋ ಇತ್ತಲ್ಲ, ಸೃಜನ್ ಲೋಕೇಶ ಯಾರ ಅಂತಿದ್ರಲ್ಲ. ನಾವು ಯಾವಾಗ ನಗಿಸ್ತಿದ್ದೆ ನೋಡ ನೀನು. ಹೀರೋಗಳು ಹೀರೋಯಿನ್ಗಳು ಬರ್ತಿದ್ರಲ್ಲ ಅದಕ್ಕೆಲ್ಲರೂ. ಅಂಥದ್ದು ಬರ್ತೈತಿ ಮತ್ತೆ. ಅಯ್ಯ ಹೌದು ನೋಡುವ, ನನಗೂ ನೆನಪಾಯ್ತು ಕರೆಯವ. ಏನ ಅದುವರ ಬಂದ್ರ ಜರ ಚಂದ ಇರ್ತದವ ನೋಡ್ಲಕ್ಕ. ಇದೇನ Big boss ಬರೇ ಜಗಳ ಆಡೋದೇ ನೋಡ್ಬೇಕು, ಇಲ್ಲ ಆಕಿ ಈಕಿ ಮಾತಾಡೋದು, ಕುಸು ಕುಸು ಮಾಡೋದು, ಪಸ್ ಪಸ್ ಮಾಡೋದು ಅಂತ ನೋಡ್ಬೇಕು ಬಿಗ್ ಬಾಸ್ನಾಗ. ಮತ್ತೇನ್ ಮಣ್ಣು ಇರ್ತದ ಅದ್ರಾಗ? ಅದ್ರಾಗ ಏನಾರ ಇರ್ತದೇನು? ಇನ್ನ ಅದು ಮಜಾ ಟಾಕೀಸ್ ಬಂತಂದ್ರ ಇನ್ನ ಜರ ವಾರ ವಾರ ನಗದರ ಇರ್ತದ, ಚಂದ ಇರ್ತದ ಒಂದಿಟ್ಟು ನೋಡ್ಲಕ್ಕ.
ಅಯ್ಯ ಹೌದು ನೋಡುವ ಯವ್ವ. ಒಂದೊಂದ್ಸಲ ಅದನ್ನು ಚಂದ ಇರ್ತಾವ, ನಗದ್ ನಗದ್ ಇರ್ತದ, ಮಕ್ಕಳು ನಗಸ್ತಾನವ, ನಗದ್ ಇರ್ತದ ಬಿಡು.
ಅಂದಂಗ ಇದು ಯವ್ವ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿನಾಗ ಆಕೆ ಏನ ಅತ್ತಿ ಮತ್ತೆ ಜೈಲಿಂದ ಬಂದಾಳಂತಲ್ಲ ವಾಪಸ್, ಹೌದಾ? ಖರೇನಾ? ಏವ, ನಾ ನೋಡಿಲ್ವ ಯವ್ವ ಧಾರಾವಾಹಿ. 3 ದಿನ ಆಯ್ತು, ನಮ್ಮ ಮನ್ಯಾಗ ಚಾನಲ್ಗಳು ಹೋಗ್ಯಾವ, ನೋಡಿಲ್ಲ ನಾವು.
ಕೈ ಕೊಡಿ, ಯಾಕೆ ಚಾನಲ್ ರೊಕ್ಕ ಹಾಕ್ಸಿಲ್ಲ ನೀವು? ಒಮ್ಮೆ ವರ್ಷದಿಂದ ಹಾಕಿಸ್ಬೇಕಿಲ್ಲ, ಕಡಿಮೆ ಆಗ್ತದಂತ. ಹ್ಞೂ, ತಿಂಗಳ ತಿಂಗಳ ಹಾಕ್ಸಿದ್ ಜಾಸ್ತಿ ಆದಂತ. ಅದಕ್ಕೆ ನಮ್ಮ ಪಾರ ಒಮ್ಮೆ ಒಂದು ವರ್ಷದಿಂದ ಹಾಕ್ಸಿ ನೋಡುವ.
ಏವ, ನಾ ಹಾಕ್ಸಿಲ್ವಾ. ಹೇಳ್ಬೇಕು ನಾನು. ನಮ್ಮ ಮನೆ ಹತ್ರ ಹೇಳ್ತೀನಿ, ಒಮ್ಮೆ ಒಂದು ವರ್ಷದಿಂದ ಹಾಕ್ಸಿ ಬಿಡುವ ಕಡಿ ಸುಮ್ಮ ಅಂತೇಳಿ ಹೇಳ್ತೀನಿ ಇವತ್ತ. ನೋಡಿರಲ್ಲ, ಹಳ್ಳ್ಯಾನ್ ಮಂದಿ Big boss ಬಗ್ಗೆ ಆಗಲಿ ಧಾರಾವಾಹಿಗಳ ಬಗ್ಗೆ ಆಗಲಿ ಹೆಂಗೆ ಮಾತಾಡ್ತಾರ ಅಂತ ಹೇಳಿಸಿಂದ. ನಿಮ್ಮ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಯಾರ್ಯಾರು Big boss ಅಭಿಮಾನಿಗಳಿದ್ದೀರಿ ಎಲ್ಲರೂ ಶೇರ್ ಮಾಡ್ರಿ, ಮತ್ತು ಅಂತರ ಸಬ್ಸ್ಕ್ರೈಬ್ ಮಾಡ್ರಿ ಹಾಗೆ. ಹಾಂ ರೀ, ಮತ್ತೆ ಮುಂದಿನ ವಿಡಿಯೋನಾಗ ಸಿಗೋಣಂತ.